ಶಿಡ್ಲಘಟ್ಟದಲ್ಲಿ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ. ನಗರದ ಹೊರವಲಯದ ಅಂಡಿಗನಾಳ ಗ್ರಾಮದಲ್ಲಿ ಇರುವ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಶನಿವಾರ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಮತ್ತು ಶಿಕ್ಷಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಭಾರತ ರತ್ನ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನೋತ್ಸವ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಅವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಕೋಲಾರ ಲೋಕಸಭಾ ಕ್ಷೇತ್ರದ ಎಂ ಮಲ್ಲೇಶ್ ಬಾಬುರವರು ಮಾತನಾಡಿ, ಈ ಮಣ್ಣಿನಲ್ಲಿ ಗುರುಗಳಿಗೆ ಮೂರನೇ ಸ್ಥಾನ ನೀಡಿದ್ದಾರೆ. ಶಿಕ್ಷಕರಾದ ನೀವು ಏನು ಅರಿಯದ ಮಕ್ಕಳನ್ನು ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳನ್ನಾಗಿ ಮಾಡಿದ ಮಾತ್ರ ಗುರುಗಳ ಸ್ಥಾನಕ್ಕೆ ಬೆಲೆ ಬರ್ತದೆ ಎಂದು ಹೇಳಿದರು. ಇನ್ನು ಶಿಕ್ಷಕರಿಗೆ ಎಷ್ಟೇ ಸಮಸ್ಯೆಗಳಿದ್ರೂ ಅವುಗಳನ್ನು ಲೆಕ್ಕಿಸದೆ ಮಕ್ಕಳಿಗೆ ಪಾಠ ಪ್ರವಚನಗಳನ್ನು ನೀಡಿ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ ಆ ಮಗು ಉನ್ನತ ಸ್ಥಾನಕ್ಕೆ ಏರಿದಾಗ ಸಿಗುವ ಆನಂದ, ಆ ಮಗು ಬಂದು ನಾನು ನಿಮ್ಮ ಶಿಷ್ಯ ಅಥವಾ ಶಿಷ್ಯೆ ಎಂದು ಹೇಳಿದಾಗ ನಮಗಾಗುವ ಸಂತೋಷ ಎಷ್ಟೇ ಸನ್ಮಾನಗಳು ಪಡೆದರೂ ಅಷ್ಟು ತೃಪ್ತಿ ಸಿಗುವುದಿಲ್ಲ ಎಂದು ಹೇಳಿದರು. ನಂತರ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್, ತಂದೆ ಮತ್ತು ತಾಯಿ ಹಾಗೂ ಗುರುಗಳಿಗೆ ಯಾರು ಗೌರವವನ್ನು ನೀಡುತ್ತಾರೋ ಅವರು ಈ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಾರೆ ಎಂದರಲ್ಲದೆ ಈ ಕ್ಷೇತ್ರದಲ್ಲಿ ಮೊದಲಿಗೆ ಉತ್ತಮ ಶಿಕ್ಷಣ ಹಾಗೂ ಉತ್ತಮ ಆರೋಗ್ಯವನ್ನು ಹೊಂದಿದ್ದು ಎಲ್ಲರ ಸಹಕಾರ ಅತ್ಯಗತ್ಯ. ತಾಲೂಕನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನಕ್ಕೆ ಕೊಂಡೊಯ್ಯುವ ಕಾರ್ಯದಲ್ಲಿ ಶಿಕ್ಷಕರು ನೆರವಾಗಬೇಕು ಎಂದು ಹೇಳಿದರು. ಶಿಡ್ಲಘಟ್ಟ ಪಟ್ಟಣದಲ್ಲಿ ಗುರುಭವನ, ಅಂಬೇಡ್ಕರ್ ಭವನ ಮತ್ತು ನೌಕರ ಭವನ ಮೂರು ಭವನವನ್ನು ಒಂದೇ ದಿನದಲ್ಲಿ ಏಕಕಾಲದಲ್ಲಿ ಗುದ್ದಲಿ ಪೂಜೆ ಮಾಡಲು ತೀರ್ಮಾನಿಸಿದ್ದು, ನಮ್ಮ ಕ್ಷೇತ್ರದ ಸಂಸದರು ವಿಶೇಷವಾಗಿ ಹೆಚ್ಚಿನ ಅನುದಾನ ಒದಗಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಶಾಸಕರ ಮನವಿಗೆ ಪ್ರತಿಕ್ರಿಯಿಸಿದ ಸಂಸದ ಎಂ ಮಲ್ಲೇಶ್ ಬಾಬುರವರು, ನನ್ನ ಪೂರ್ತಿ ಸಹಕಾರವನ್ನು ಶಿಡ್ಲಘಟ್ಟ ಕ್ಷೇತ್ರಕ್ಕೆ ನೀಡುತ್ತೇನೆ ಹಾಗೂ ನನಗೆ ಬರುವ ಅನುದಾನವನ್ನು ಕ್ಷೇತ್ರದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಗುರುಭವನ, ಅಂಬೇಡ್ಕರ್ ಭವನ ಹಾಗೂ ನೌಕರರ ಭವನಕ್ಕೆ ಮೀಸಲಿಡುವುದಾಗಿ ತಿಳಿಸಿದರು. ಇನ್ನು ಪ್ರಾಥಮಿಕ ಪ್ರೌಢಶಾಲೆ
ಈ ಒಂದು ಸಭೆಯಲ್ಲಿ ಕ್ಷೇತ್ರದ ಎಲ್ಲ ಶಿಕ್ಷಕರ ಪರವಾಗಿ, ಎಲ್ಲ ನೌಕರರ ಪರವಾಗಿ, ಈ ಕ್ಷೇತ್ರದ ಎಲ್ಲ ಮತದಾರರ ಪರವಾಗಿ ನಮ್ಮ ಕೋಲಾರ ಸಂಸದರಾದಂಥ ಮಲ್ಲೇಶ್ ಅವರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಏನಿವತ್ತು ಶಿಡ್ಲಘಟ್ಟ ಪಟ್ಟಣದಲ್ಲಿ ನಾವೊಂದು ಅಂಬೇಡ್ಕರ್ ಭವನವನ್ನು ನಿರ್ಮಾಣವನ್ನು ಮಾಡಬೇಕು. ಅದೇ ರೀತಿ ಇವತ್ತು ಶಿಕ್ಷಕರ ಭವನ, ನೌಕರರ ಭವನ, ಈ ಮೂರನ್ನ ಒಂದೇ ದಿನ ಏಕಕಾಲದಲ್ಲಿ ಗುದ್ಲಿ ಪೂಜೆ ಮಾಡಿ ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಈ ಕ್ಷೇತ್ರಕ್ಕೆ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮಲ್ಲೇಶ್ವರರು ಹೆಚ್ಚಿನ ಗಮನ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರದ ಮೇಲೆ ಗಮನ ಇಟ್ಟು ಅವರು ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಅನುದಾನ ಕೊಡ್ಬೇಕಂತೇಳಿ ಕ್ಷೇತ್ರದ ಪರವಾಗಿ ನಾನು ಅವರಿಗೆ ತಮ್ಮೆಲ್ಲರ ಬಗ್ಗೆ ನಾನು ಮನವಿಯನ್ನು ಮಾಡ್ತೀನಿ.
ಈಗ ಗೌರವ ಸಮರ್ಪಣೆ.
ಕೊಡ್ತಾ ಇದ್ದೀನಿ. ಅವು ಎಲ್ಲಿ ಬೇಕಾದ್ರೂ ಉಪಯೋಗಿಸ್ಕೋಬಹುದು. ಅದ್ರ ಜೊತೆ ಏನು ನಮಗೆ ಬರುತ್ತೋ ಎಕ್ಸ್ಟ್ರಾ ಫಂಡ್ಸು ಅದನ್ನು ನಮ್ಮ ಶಾಸಕರಿಗೆ ಕೊಡೋಕ್ಕೆ ಜವಾಬ್ದಾರಿ ನಂದು. ಇದು ನಂದು ಏನು ನಾನು ಇದೇ ಮಾಡಿ ಅದೇ ಮಾಡಿ ಅಂತ ಹೇಳಿಲ್ಲ. ಶಾಸಕರು ಏನು ನಿರ್ಧಾರ ಮಾಡ್ತಾರೋ ಅಷ್ಟೇ ಅಂತ.
ನಾನು ಹೇಳಕ್ ಇಷ್ಟಪಡ್ತೀನಿ.
ಇನ್ನು ಪ್ರಾಥಮಿಕ, ಪ್ರೌಢಶಾಲೆ ಮತ್ತು ಅನುದಾನಿತ ಮತ್ತು ಅನುದಾನರಹಿತ ಶಾಲೆಗಳಲ್ಲಿ ಈ ಶೈಕ್ಷಣಿಕ ವರ್ಷದಲ್ಲಿ ನಿವೃತ್ತರಾದ ಮೂವತ್ತಕ್ಕೂ ಹೆಚ್ಚು ಮಂದಿ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಮೂವರು ಶಿಕ್ಷಕರನ್ನು ಹಾಗೂ ವಿವಿಧ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ಶಿಕ್ಷಕರನ್ನು ಈ ವೇಳೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಬಿಎನ್ ಸ್ವಾಮಿ, ತಾಲೂಕು ಪಂಚಾಯಿತಿ ಇಒ ಹೇಮಾವತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಶಿಕ್ಷಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ಪಿ ಭೈಲಂಜಪ್ಪ, ಮುಖ್ಯ ಭಾಷಣಕಾರ ಶ್ರೀನಿವಾಸ ಮೂರ್ತಿ, ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ವಿಸ್ಡಮ್ ನಾಗರಾಜು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುಬ್ಬಾರೆಡ್ಡಿ, ಬಿಆರ್ ನಾರಾಯಣಸ್ವಾಮಿ, ವೆಂಕಟರೆಡ್ಡಿ, ಜೆಡಿಎಸ್ ಮುಖಂಡ ಬಂಕ್ ಮುನಿಯಪ್ಪ, ತಾದೂರು ರಘು, ಕೆ ಲಕ್ಷ್ಮೀನಾರಾಯಣ ರೆಡ್ಡಿ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್, ಮೇಲೂರು ಉಮೇಶ್, ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಕಸಬಾ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.
ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದಾರೆ. ಅವರಿಗೆ ವೇದಿಕೆಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಮೂಲಕ ಪ್ರೀತಿಯಿಂದ ಸ್ವಾಗತಿಸಬೇಕು. ಕೋಲಾರ ಲೋಕಸಭಾ ಕ್ಷೇತ್ರ ದಯಮಾಡಿ ಇವರನ್ನ ವೇದಿಕೆ ಆಹ್ವಾನಿಸಬೇಕು ಮನವಿ ಮಾಡ್ಕೊಳ್ತಾ ಇದ್ದೇವೆ. ತಹಸೀಲ್ದಾರ್ ಸರ್ ಶ್ರೀ ಆಹ್ವಾನಿಸ್ತಾ ಇದ್ದೀವಿ. ಶ್ರೀಮತಿ ಹೇಮಾವತಿ ಮೇಡಮ್ ಅವರು ದಯಮಾಡಿ ವೇದಿಕೆ
ಸಂಘದ ವತಿಯಿಂದ ರಾಷ್ಟ್ರಮಟ್ಟ ದಿನಾಂಕ ನಡೆದಂತಹ ಶಿಕ್ಷಕರಿಗೆ ನಡೆದಂತಹ ಕ್ರೀಡಾ ಸ್ಪರ್ಧೆಗಳಲ್ಲಿ ವಿಜೇತರಾದಂತಹ ಶಿಕ್ಷಕರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನ ಸೆಕೆಂಡ್, ಥರ್ಡ್ ತುಂಬ ಹೃದಯದ ಧನ್ಯವಾದಗಳು.
ಸಿಗಬೇಕು.
ಇನ್ನು ಕೆಲವು ಕಾರ್ಯಕ್ರಮ ಮುಕ್ತಾಯ ಕೊಳ್ತೇವೆ.
ನಾನು ಹೇಳಕ್ ಒಂದು ಇಷ್ಟಪಡ್ತೀನಿ, ನಾಲೆಜ್ is power ಅಂತಾರೆ. ಯಾವಾಗ ನಾಲೆಜ್ ತಲೆಯಲ್ಲಿ ಕೂತ್ಕೊಳ್ಳುತ್ತೋ ಅವರು ಎಲ್ಲಿ ಬೇಕಾದರೂ ಈ ಇಡೀ ಪ್ರಪಂಚದಲ್ಲಿ ಎಲ್ಲಿ ಬೇಕಾದರೂ ಅವರು ಅವ್ರ ಸಾಧನೆ ಮಾಡ್ಕೊಳ್ಳೋಕ್ಕೆ ಆಗತ್ತೆ. ಆ ನಾಲೆಜ್ ಹಾಕೋದು, ತಲೆಯಲ್ಲಿ ಕೂರಿಸೋದು ಜವಾಬ್ದಾರಿ ನಿಮ್ಮದು. ಏನಾದರೂ ಒಂದು ದಿನ ಹೋಮ್ವರ್ಕ್ ಕೊಡಲಿಲ್ಲ ಅಂದರೆ ಫೋನ್ ಬರುತ್ತೆ, ಯಾಕೆ ಹೋಮ್ವರ್ಕ್ ಕೊಟ್ಟಿಲ್ಲ ಅಂತ. ಒಂದು ದಿನ ಏನಾದರೂ ತಿನ್ನಲಿಲ್ಲ ಅಂದರೆ ನಮ್ಮ ಮಗುನ ಯಾಕೆ ನೋಡಲಿಲ್ಲ ನೀವು ಅಂತೇಳಿ ಪೋಷಕರಿಂದ ಬರ್ತಾನೆ ಇರುತ್ತೆ ಈ ಕಂಪ್ಲೇಂಟ್ಸ್. ಅದು ನನಗೂ ಗೊತ್ತು. ಬಟ್ ಜವಾಬ್ದಾರಿ ತಗೊಂಡಿದ್ದೀರ ಶಿಕ್ಷಣ ಆಗಕ್ಕೆ, ನೀವು ಆ ಜವಾಬ್ದಾರಿ ನಿಭಾಯಿಸಬೇಕು ಎಷ್ಟು ಕಷ್ಟ ಆದ್ರೇನು. ಯಾಕಂದ್ರೆ ಎಲ್ಲೋ ಒಂದು ದಿನ ನಿಮಗೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಿಮ್ಮ ಸ್ಟೂಡೆಂಟ್ಸು ಯಾರೋ ಡಾಕ್ಟರ್ ಆಗ್ತಾರೋ, ಇಂಜಿನಿಯರ್ ಆಗ್ತಾರೋ, I A S officer ಆಗ್ತಾರೋ, ಪೊಲೀಸ್ ಆಗ್ತಾರೋ, ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾರೋ, ಇಲ್ಲಾಂದ್ರೆ ಕಂಪನಿ ನಡೆಸ್ತಾರೋ, ಆ ಆ ಶಿಕ್ಷಕ ಆ ಸ್ಟೂಡೆಂಟ್ ಒಂದು ಹಂತಕ್ಕೆ ಹೋದಾಗ, ಆ ಅವರು ಬಂದು ನಿಮ್ಮನ್ನು ಗುರುತಿಸಿದಾಗ ನಿಮಗೆ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು ಯಾಕಂದ್ರೆ ನನಗೂ ಒಂದು ಅನುಭವ ಆಯಿತು. ಫಸ್ಟ್ ಬ್ಯಾಚ್ ಹುಡುಗಿ ಇಂಜಿನಿಯರಿಂಗ್ ಓದ್ತಾಳೆ, ಅವರು ತಮ್ಮ ನಮ್ಮ ಸ್ಕೂಲಲ್ಲೇ ಓದ್ತಾರೆ. ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಇದ್ದಾಗ ಆ ಮಗು ಬರುತ್ತೆ, ಬಂದು ನನ್ನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾರೆ. ನಾನು ಯಾಕಮ್ಮ ಅಂದೆ, ನೀವು ಏನು ಶಿಕ್ಷಣ ಕೊಟ್ಟಿದ್ದೀರೋ ಇವತ್ತು ಬೆಂಗಳೂರಿಗೆ ಹೋಗಿ ನಾನು ಒಂದು ಹಂತಕ್ಕೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಾ ಇದ್ದೀನಿ ಅಂದ್ರೆ ಆ ಕಾನ್ಫಿಡೆನ್ಸು ನಿಮ್ಮ ನಮ್ಮ ಸ್ಕೂಲಿಂದ ಬಂತು ಅಂತ. ಅದೇ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಹದಿನಾಲ್ಕು ವರ್ಷ ಆಯ್ತು ಸ್ಕೂಲ್ ಸ್ಟಾರ್ಟ್ ಮಾಡಿ, ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಾಕು ಒಂದು ಸ್ಟೂಡೆಂಟ್ ಇಂದ. ಅಂತಹ ಸ್ಯಾಟಿಸ್ಫ್ಯಾಕ್ಷನ್ ನಿಮಗೂ ಸಿಗುತ್ತೆ, ಬಟ್ ಟೈಮ್ ತಗೊಳುತ್ತೆ. ಪೇಷನ್ಸ್ ಇರ್ಬೇಕು ನಿಮ್ಗೆಲ್ಲ ಶಿಕ್ಷಕರಿಗೆ. ಪೇಷನ್ಸ್ ಇದೆ, ಆ ಸಾಧನೆ ಹಾಗೆ ಆಗುತ್ತೆ. ದಯವಿಟ್ಟು ಏನು ಇವತ್ತು ಇವರೆಲ್ಲ ನಮ್ಮ ವೇದಿಕೆ ಮೇಲೆ ಮುಂಚೆ ಮಾತಾಡಿದಾರೋ ಅದನ್ನೆಲ್ಲ ನೀವು ನಿಮ್ಮ ತಲೆಯಲ್ಲಿ ಹೋಗಿದೆ ಅಂತ ನನಗೆ ಅನ್ಸುತ್ತೆ. ಬಟ್ ಈ ಚಿಕ್ಕ ಎರಡು ಮೂರು ವಿಚಾರಗಳು ಮಾತ್ರ ಹೇಳಿದ್ದೆ. Knowledge is power, have patience, you will achieve things ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕಿನ ಶಿಕ್ಷಕರ ದಿನಾಚರಣೆ ಹೇಳ್ತಾ, ನಮ್ಮ sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಸುಮಾರು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಕುಟುಂಬಗಳನ್ನ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ನಾವು ನೋಡಿದಾಗ ಈ ಕ್ಷೇತ್ರದಲ್ಲಿ ಮೊದಲನೇ ಆದ್ಯತೆ ಶಿಕ್ಷಣಕ್ಕೆ ಕೊಡಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ ನಾವು ಹೆಚ್ಚಿನ ಗಮನವನ್ನು ಕೊಟ್ಟು ಈ ಕ್ಷೇತ್ರದಲ್ಲಿ ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಬಡ ಕುಟುಂಬಗಳವರು ಯಾವ ರೀತಿ ಇವತ್ತು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ, ಇದನ್ನೆಲ್ಲ ನಾವು ತಳಮಟ್ಟದಲ್ಲಿ ಗಮನಿಸಿ ಇವತ್ತು ಈ ಕ್ಷೇತ್ರದ ಮತದಾರರು, ನಮ್ಮ ಪಕ್ಷದ ಮುಖಂಡರು ಇವತ್ತು ನನಗೆ ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಶಾಶ್ವತವಾಗಿ ಒಂದು ಉತ್ತಮ ಆಡಳಿತ ಕೊಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ಈ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕಂತ ಹೊರಟಿದ್ದೀರಿ. ತಾವೆಲ್ಲರೂ ದಯಮಾಡಿ ನಮ್ಗೆ ಸಹಕಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಫಲಿತಾಂಶ ಎರಡನೇ ಸ್ಥಾನಕ್ಕೆ ಬಂದಿದೆ.
ಹಿಂದೆ ಏನು ನಾನು ಹೋದ ವರ್ಷ ಶಿಕ್ಷಕರ ದಿನಾಚರಣೆಯಲ್ಲಿ ತಮ್ಮಲ್ಲಿ ನಾನು ಒಂದು ಮನವಿ ಮಾಡಿದ್ದೆ. ದಯಮಾಡಿ ಏನಿವತ್ತು ನಮ್ಮ sidlaghatta ತಾಲೂಕಿನಲ್ಲಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಗಳು ಇವತ್ತು ಮತ್ತು ಶಿಕ್ಷಣಿಯರು ಶಿಕ್ಷಣಿಯರು ಹೆಚ್ಚಿನ ಜವಾಬ್ದಾರಿಯನ್ನು ತಾವು ತಕೊಂಡು ನಮ್ಮ ಜಿಲ್ಲೆಯಲ್ಲಿ ಈ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನವನ್ನು ತಂದುಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಹಿಂದೆ ಮನವಿಯನ್ನು ಮಾಡಿದ್ದೆ. ದಯಮಾಡಿ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಈ ಕ್ಷೇತ್ರದಲ್ಲಿ ಏನಿವತ್ತು ಶಿಕ್ಷಣಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಕಟ್ಟಡಗಳಾಗ್ಬೋದು, ಮೂಲಭೂತ ಸೌಕರ್ಯಗಳಿಗಾಗ್ಬೋದು, ಇವೆಲ್ಲರ ಬಗ್ಗೆ ನಮ್ಗೆ ವರದಿಯನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಪಕ್ಷದ ವರಿಷ್ಠರಾದಂಥ ಕುಮಾರಣ್ಣವರು ಇವತ್ತು ಈ ದೇಶದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ಕೈಗಾರಿಕೆ ಸಚಿವರಾಗಿದ್ದಾರೆ. ಅವರು ಒಂದು ಕೈಗಾರಿಕೆ ಸಚಿವರಾದಂಥ ಸಂದರ್ಭದಲ್ಲಿ ಇವತ್ತು ಕೈಗಾರಿಕೆ ಇಲಾಖೆಯಲ್ಲಿ ಇವತ್ತು ಸಿ ಎಸ್ ಆರ್ ನಿಧಿ ಅಂತ ಸುಮಾರು ಒಂದು ಸಾವಿರದ ನೂರೈವತ್ತು ಕೋಟಿ ಅನುದಾನ ಇದೆ. ನಾವು ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕೊಟ್ಟಂತ ಏನು ಸಮಸ್ಯೆಗಳ ಬಗ್ಗೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು ಎಪ್ಪತ್ತೆಂಟು ಗ್ರಾಮದಲ್ಲಿ ಎಪ್ಪತ್ತೆಂಟು ಹೊಸ ಕಟ್ಟಡಗಳು ಬೇಕು ಮತ್ತು ಮೂಲಭೂತ ಸೌಕರ್ಯಗಳು ಬೇಕು, ಅಂಗನವಾಡಿ ಕಟ್ಟಡಗಳು ಬೇಕು, ಕುಡಿಯೋ ನೀರು ಕೊಡ್ತಕ್ಕಂಥ ಕೆಲಸವನ್ನು ಆಗ್ಬೇಕಂತೇಳಿ ನಾವು ಕುಮಾರಣ್ಣ ಅವ್ರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೀರಿ. ನಾಳೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಏನು ಬಡ್ಜೆಟ್ ಆದಮೇಲೆ ಈ ಒಂದು ಕ್ಷೇತ್ರಕ್ಕೆ ಒಂದು ವಿಶೇಷವಾಗಿ ಶಿಕ್ಷಣಕ್ಕೆ ಒಂದು ಅನುದಾನ ಬರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ಆಗ್ತದೆ. ಇವತ್ತು ನಮ್ಮ ಅಪ್ಪೇಗೌಡನಹಳ್ಳಿಯಲ್ಲಿ ಇವತ್ತು ಒಂದು ಸರ್ಕಾರಿ ಇಂದಿರಾ ಗಾಂಧಿ ವಸತಿ ಶಾಲೆ ಇದೆ. ಇವತ್ತು ಅಲ್ಲಿ ಹೋಗಿ ನೋಡಿದಾಗ ಯಾವ ಒಂದು ಪ್ರೈವೇಟು ಇನ್ಸ್ಟಿಟ್ಯೂಟಲ್ಲಿ ಕೂಡ ಇಲ್ಲ ಅಂಥ ಸೌಲಭ್ಯಗಳಿರ್ತಕ್ಕಂಥ ಒಂದು ಶಾಲೆಗಳು ಮಾಡ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ದಯಮಾಡಿ ಇವತ್ತು ತಾವೆಲ್ಲರೂ ಈ ಒಂದು ಕ್ಷೇತ್ರದಲ್ಲಿ ಶಿಕ್ಷಣ ಹೆಚ್ಚಿನ ಒತ್ತನ್ನು ಕೊಡ್ಬೇಕಂತ ಹೇಳ್ತಾ, ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಈಗ ಇತ್ತೀಚಿನ ದಿನ ಇದ್ರ ಹಿಂದೆ ಕರೀತಾ ಇರೋದು ಗುರುಗಳು ಅಂತ. ಆ ಗುರು ಅನ್ನೋ ಸ್ಥಾನ ಒಂದು ಮಧ್ಯಭಾಗದಲ್ಲಿ ಕುಂತು ನಾಲ್ಕು ದಿಕ್ಕಿನವರಿಗೆ ಸರ್ಸಮಾನತೆಯನ್ನು ಕೊಡ್ತಕ್ಕಂಥದ್ದು ಆ ಗುರುಸ್ಥಾನ. ಈ ಗುರುಸ್ಥಾನ ಅನ್ನೋದಕ್ಕೆ ಇವತ್ತು ಉದಾಹರಣೆ ನಮ್ಮ ರಾಜಕೀಯ ಗುರುಗಳಾದಂಥ ದೇವೇಗೌಡರ ಒಂದು ಆಶೀರ್ವಾದ, ಅವರ ಒಂದು ತತ್ವ ಸಿದ್ಧಾಂತದಿಂದ ಇವತ್ತು ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಿದ್ದೀನಿ. ಅದೇ ರೀತಿ ಇವತ್ತು ಯಾರೇ ಒಬ್ಬರು ಒಂದು ಸ್ಥಾನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮೊದಲನೇದು ತಾಯಿ, ತಂದೆ, ಗುರು, ಈ ಮೂರು ಜನ ಆಶೀರ್ವಾದ ಇದ್ದರೆ ಈ ಸಮಾಜದಲ್ಲಿ ಯಾವ ಮಟ್ಟಕ್ಕೆ ಬೇಕಾದರೂ ಬೆಳಿಬೋದು. ಅವರು ಒಂದು ಗುರುಗಳನ್ನ ಪಾಲನೆ ಮಾಡಿದಾಗ ಅಂತ ಈ ಸಂದರ್ಭ ತಮ್ಮೆಲ್ಲರೂ ಗಮನಕ್ಕೆ ತರ್ತಾ, ವಿಶೇಷವಾಗಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಏನಿವತ್ತು ನಮ್ಮ ಪಕ್ಷಕ್ಕೆ ಆಗಿ ದುಡಿದಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನಮಗೊಂದು ಉತ್ತಮವಾದಂಥ ಸಹಕಾರ ಕೊಡ್ತಾ ಇದ್ದಾರೆ. ಮುಂದೆನೂ ಸಹ ತಾವೆಲ್ಲರೂ ನನಗೆ ಸಹಕಾರ ಕೊಟ್ಟರೆ ಈ ಕ್ಷೇತ್ರದಲ್ಲಿ ನಾವು ಮಾತಾಡೋದು ಸಾಧನೆಗಳಾಗಬಾರ್ದು, ನಾವು ಮಾಡೋ ಕೆಲಸ ಸಾಧನೆಗಳಾಗಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಹೇಳ್ತಾ.
ಮಾದರಿ ಶಾಲೆಗಳಾಗಬೇಕು, ಹಾಗೆ ಎಲ್ಲ ಟೀಚರ್ಸು ಕೂಡ ಒಂದು ಮಾದರಿ ಟೀಚರ್ಸ್ ಆಗಬೇಕು. ಆಗ ನಾವು ಈ ಒಂದು ನಮ್ಮ ಜನಪ್ರಿಯ ಶಾಸಕರು ಮತ್ತೆ ಸಂಸದರು ಉಪಸ್ಥಿತಿಯಲ್ಲಿ ಇಷ್ಟು ಅದ್ಧೂರಿಯಾಗಿ ನಾವು ಕಳೆದ ವರ್ಷನೂ ನಾವು ಆಚರಣೆ ಮಾಡಿದ್ವಿ, ಈ ವರ್ಷನೂ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ನಿಜವಾದ ಅರ್ಥ ಬರಬೇಕು ಅಂದ್ರೆ ಎಲ್ಲರೂ ಕೇವಲ ಕೆಲವರು ಉದಾಹರಣೆ ಆಗಿದಾರಲ್ಲ, ಆ ರೀತಿ ಪ್ರತಿ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ನೀವು ಉದಾಹರಣೆ ಆಗ್ಬೇಕು, ರಾಜ್ಯಕ್ಕೆ ರಾಷ್ಟ್ರಕ್ಕೆ ಉದಾಹರಣೆ ಆಗ್ಬೇಕು. ಆಗ ಮಾತ್ರ ನಾವು ನಮ್ಮ ತಾಲೂಕಿನಲ್ಲಿ ಹೆಚ್ಚಿನ ಮಕ್ಕಳು ಅತ್ಯುನ್ನತ ಹುದ್ದೆಗೆ ಏರ್ಲಿಕ್ಕೆ ಸಾಧ್ಯ ಆಗುತ್ತೆ. ವಿಶೇಷವಾದಂತಹ ಜ್ಞಾನ ಇರುವಂತಹ ಒಬ್ಬ ಮಗ ಮಗು ಇರುತ್ತೆ. ಆ ಮಗುನ ಪ್ರಾಥಮಿಕ ಶಿಕ್ಷಕರು ಅಥವಾ ತಂದೆ ತಾಯಿಗಳು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸಿದ್ರೆ ಅದು ಹೆಮ್ಮರವಾಗಿ ಬೆಳೆಯುತ್ತೆ ಅಂತ. ಆ ಒಂದು ಕೆಲಸ ನಿಮ್ಮಿಂದ ಆದ್ರೆ ನಾವು ಎಲ್ಲರೂ ಕೂಡ ಡಾಕ್ಟರ್, ಇಂಜಿನಿಯರು ಅಥವಾ I A S officer ಆಗ್ತಾರೆ ಅಂತ ನಾನು ಹೇಳಿಲ್ಲ. ಆದ್ರೆ ಆ ಗ್ರಾಮದಲ್ಲಿ ಒಬ್ರು ಇಬ್ರು ನಿಮ್ಮ ಅವಧಿಯಲ್ಲಿ, ಸೇವಾ ಅವಧಿಯಲ್ಲಿ ಒಬ್ಬ ಕೆ ಎ ಎಸ್ ಆಫೀಸರ್, ಒಬ್ಬ I A S officer ಅಥವಾ ಒಬ್ಬ ಡಾಕ್ಟರ್, ಇಂಜಿನಿಯರ್ ಆದ್ರೆ ನಿಮ್ಮ ಒಂದು ಸೇವೆ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ.
ತಾಯಿ ನಮಗೆ ಉಸಿರು ಕೊಡ್ತಾಳೆ, ತಂದೆ ಹೆಸರು ಕೊಡ್ತಾರೆ. ಈ ಉಸಿರು ಹೆಸರು ಶಾಶ್ವತವಾಗಿ ಸಮಾಜದಲ್ಲಿ ನನ್ನ ಹೆಸರು ಗುರ್ಸ್ಕೊಬೇಕು ಅಂತಂದ್ರೆ ಅದು ಹೇಗೆ ಅಂತಂದ್ರೆ ಅದು ಶಿಕ್ಷಕ ಅನ್ನೋ ಒಂದು ಏನು ಅವರ ಮಾಧ್ಯಮದಿಂದ ನಾನು ಅದನ್ನ ಬೆಳೆಸ್ಕೊಬೇಕಾಗುತ್ತೆ. ಶಿಕ್ಷಕರು ಇಲ್ದಿರ ನಾವೇನು ಮಾಡೋದಿಕ್ಕಾಗಲ್ಲ. ಇದರಲ್ಲಿ ಎರಡು ರೀತಿ ಇದೆ, ಒಂದು ಔಪಚಾರಿಕ ಶಿಕ್ಷಣ, ಇನ್ನೊಂದು ಅನೌಪಚಾರಿಕ ಶಿಕ್ಷಣ. ಬರೀ ಕ್ಲಾಸ್ ರೂಮಲ್ಲಿ ಕೂತ್ಕೊಟ್ಟು ಕೂಡಿಸ್ಕೊಂಡು ಬುಕ್ಸ್ ಕೊಟ್ಟುಬಿಟ್ಟು ಓದಿಸೋರು ಅಷ್ಟೇ ಶಿಕ್ಷಕರಲ್ಲ, ತಾಯಿನೂ ಒಬ್ಬ ಶಿಕ್ಷಕಿನೇ. ತಾಯಿಯೇ ಮನೆಯಲ್ಲಿ ಮೊದಲ ಗುರು. ಹಾಗಾಗಿ ನಮ್ಮ ಏನು ಅಜ್ಜಿ ತಾತಂದರು ಇರ್ತಾರೆ ಮನೆಯಲ್ಲಿ, ಅಕ್ಕಪಕ್ಕದವರು ಇರ್ತಾರೆ. ಶಿಕ್ಷಕ ಮಗುವಿಗೆ ಬೇಕಾದಂತಹ ಒಳ್ಳೆ ಮೌಲ್ಯಗಳನ್ನ ಮತ್ತೆ ಆ ಮಗುವಿಗೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಹೇಗೆ ಇರ್ಬೇಕು ಹೇಗೆ ಇರಬೇಕು ಅಂತ ಹೇಳ್ಕೊಡೋರೆಲ್ಲರೂ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಪ್ರಕಾರ ಶಿಕ್ಷಕರೇ. ಈಗ ಇಲ್ಲಿರುವಂಥ ಶಿಕ್ಷಕರಿಗೆ ನಾನೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈಗ ನೀವೇನು ಪಠ್ಯಕ್ರಮದಲ್ಲಿ ಹೇಳ್ಕೊಡ್ತಿದ್ದೀರಾ ಪಾಠಗಳು, ಅವೆಲ್ಲ ಬೇಕಾಗಿರುವಂಥದ್ದೇ. ಬಟ್ ನನ್ನ ಪ್ರಕಾರ ಅದು ಐವತ್ತು ಪರ್ಸೆಂಟ್ ಅಷ್ಟೇ. ಈಗಿನ ಮಕ್ಕಳಲ್ಲಿ ನಾನು ನೋಡ್ತಾ, ನನಗೂ ಒಂದು ಹತ್ತು ವರ್ಷದ ಮಗ ಇದ್ದಾನೆ.
ನಾವು ಬೆಳೆದಂಥ ರೀತಿ, ಅವ್ರಿಗೆ ಬೆಳೀತಿರೋ ರೀತಿಲಿ ಸಾಕಷ್ಟು ವ್ಯತ್ಯಾಸಗಳಿದೆ. ನಮಗೆಲ್ಲ ಹೊಡಿತಿದ್ರು. ನಾವು ಸರ್ಕಾರಿ ಶಾಲೆಯಲ್ಲೇ ಓದಿರೋದು, ಬೇರೆ ಏನೂ ಹೆಚ್ಚಿಗೆ ಕೇಳೋ ಅಂತಿರ್ಲಿಲ್ಲ. ಈಗ ನನ್ನ ಮಗನೇ ಕೇಳ್ತಾನೆ, ವಾರಕ್ಕೊಂದ್ಸಲ ಹೋಟ್ಲು ಕರ್ಕೊಂಡು ಹೋಗ್ತಾನೆ. ನಾವು ನಾವು ಬೆಳೆದಿದ್ದ ರೀತಿ, ಅವ್ರು ಬೆಳೆದಿದ್ದ ರೀತಿನ ನೋಡಿದ್ರೆ ತುಂಬ ವ್ಯತ್ಯಾಸಗಳಿದೆ. ನಮಗೆ ಎಲ್ಲ ಹಬ್ಬದಲ್ಲಿ ಕೆಲಸ ಮಾಡಿಸ್ತಿದ್ರು. ಏನು ನಮ್ಮ ಸಂಸ್ಕೃತಿ ಬಗ್ಗೆ ನಾವು ಕಲಿತಿದ್ವಿ, ಸಂಪ್ರದಾಯ ಅಂದ್ರೆ ಅಂತ ತಿಳ್ಕೊಂತಿದ್ವಿ. ಒಂದು ಹಳ್ಳಿಯಲ್ಲಿ ಒಂದು ಅಮಾವಾಸ್ಯೆನೇ ಒಂದು ಹಬ್ಬದ ಥರ ಆಚರಣೆ ಮಾಡ್ತಾರೆ. ಈಗ ಎಷ್ಟು ಮಾಡ್ತಾ ಇದೀವಿ ನಾವು, ಎಷ್ಟು ಕಲಿಸ್ತಿದ್ದೀವಿ ನಮ್ಮ ಮಕ್ಕಳಿಗೆ. ಗುರು ಹಿರಿಯರಿಗೆ ನಮ್ಮ ಕಾಲ್ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ ತಾತ ಬಂದ್ರೆ ಕಾಲಿಗೆ ಬೀಳು ಅಂತ ಹೇಳ್ತಿದ್ರು. ಇದೆಲ್ಲ ತಪ್ಪು ಅಂತ ಹೇಳ್ತಿಲ್ಲ, ಇದು ನಾವು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾದಂತ, ಇದು ನಮ್ಮ ಸಮಾಜದ, ಭಾರತದ ದೇಶದಿಂದ ನಾವು ಇಲ್ಲಿ ಪ್ರಜೆಗಳಾಗಿರುವಂತ ನಾವು ಕಲಿತಿರೋ ಮೌಲ್ಯಗಳು. ಈಗ ಮಕ್ಕಳಿಗೆ ನಿಮ್ಮ ಪಠ್ಯಕ್ರಮದ ಜೊತೆಗೆ ಒಂದು ಮಗುವಿಗೆ ಬೇಕಾಗಿರುವಂಥದ್ದು ಏನು, ಆ ಮಗು ಸೊಸೈಟಿಯಲ್ಲಿ ಮುಂದೆ ಹೇಗೆ ಇರಬೇಕು. ಈಗ ನಿಮ್ಮ ಪ್ರಕಾರ ಎಲ್ಲ ಡಿಗ್ರಿ ಯಾರು U G P G holders ಎಲ್ಲ ಒಳ್ಳೆಯವರ? ಹಾಗಿದ್ರೆ ನಮ್ಮ ಈಗ ಏನು ಎಷ್ಟೋ ಟೆರರಿಸಮ್ಮು, ಎಷ್ಟೊಂದು ದೇಶದಲ್ಲಿ ದೊಡ್ಡ ದೊಡ್ಡ ಕೃತ್ಯಗಳಲ್ಲಿ ಪಾಲ್ಗೊಂಡಿರೋರು ಅವಿದ್ಯಾವಂತರೇ, ಅವ್ರಿಗೆ ಓದಕ್ ಬರೀ ಬರಲ್ವಾ? ಎಲ್ಲ ಗೊತ್ತಿದೆ. ಈಗ ಬಿನ್ ಲ್ಯಾಡನ್ನೇ, is A engineer. ಅವನಿಗೆ ಸಿ ಒಳ್ಳೆ ಮಾರ್ಗದರ್ಶನ ಸಿಕ್ಕಿದ್ದಿದ್ರೆ ಆತ ಆ ಥರ ಕೃತ್ಯಗಳಲ್ಲಿ ಒಳಗಾಗ್ತಿರ್ಲಿಲ್ಲ. ಹಾಗಾಗಿ ನಿಮ್ಮ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಬಂದು ಕಲಿತಿರುವಂಥ ಮಕ್ಕಳಿಗೆ ನೀವು ಪಠ್ಯ ಪುಸ್ತಕದಲ್ಲಿರುವಂತಹ ಅಕಾಡೆಮಿಕ್ ಸಿಲೆಬಸ್ನ ಬಿಟ್ಬಿಟ್ಟು ಒಂದು ಮೇ ಮಗುವಿಗೆ ಬೇಕಾಗಿರುವಂಥದ್ದು, ಈಗ ಹೆಚ್ಚಾಗಿ ನಾವು ನೋಡ್ತಿರುವಂಥದ್ದು ಪರಿಸರ ಮಾಲಿನ್ಯವನ್ನು ನೋಡ್ತಿದ್ದೀವಿ. ಪ್ಲಾಸ್ಟಿಕ್ ಬಳಕೆ ಎಷ್ಟು ವಿಷಕಾರಿ ಅಂತ ನೀವೆಲ್ಲ ಆಬ್ವಿಯಸ್ ಹೇಳ್ಕೊಡ್ತೀರಾ, ಇಲ್ಲ ಅಂತ ಹೇಳ್ತಿಲ್ಲ. Practically they should get into that. ಮನೇಲಿ ಈಗ ಒಂದು ಮಗುಗೆ ಹೇಳಬೇಕು, ನೀವು ಶಾ ನಿಮ್ಮ ಮನೆಯಲ್ಲಿ ಕೂಡ ಹೇಳು ಅಂತ ಹೇಳಬೇಕು. ಪಾಠ ಮಾಡ್ತೀವಿ ಬಿಡ್ತೀವಿ, ಆ ಮಗು ನಿಜವಾಗ್ಲೂ ಅದು ಪ್ಲಾಸ್ಟಿಕ್ ಬಗ್ಗೆ ಅದ್ರ ಅರಿವಿದ್ಯಾ, ಪ್ಲಾಸ್ಟಿಕ್ ಬಳಸೋದ್ರಿಂದ ಏನು ತೊಂದರೆ ಅಂತ. ಈಗ ನೀವೆಲ್ಲ ದಿನ ಬೆಳಗ್ಗೆ ಎದ್ದು ಆಫೀಸ್ಗೆ ಬರಬೇಕಾದ್ರೆ ಪೇಪರ್ ಓದ್ಕೊಂಡು ಬರ್ತೀರಾ. ಈಗ ಸಮುದ್ರದಲ್ಲಿ ಆ ತಿಮಿಂಗ್ಲಗಳು ನೋಡಿರ್ತೀರಾ, ಎಲ್ಲ ಪ್ಲಾಸ್ಟಿಕ್ ತಿಂದು ಹೊಟ್ಟೆ ಉಬ್ರ ಬಂದು ಆಚೆ ಬಂದಿರುತ್ತೆ. ಅಂತ ಎಕ್ಸಾಂಪಲ್ಸ್ನ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ಸ್ನ ಹೇಳಿ ಎಕ್ಸಾಂಪಲ್ಸ್ನ ಹೇಳ್ಬೇಕು. ಅವಾಗಲೇ ಆ ಮಕ್ಕಳಿಗೆ ಗಾಢವಾಗಿ ಮನಸ್ಸಿನಲ್ಲಿ ಉಳ್ಕೊಳ್ಳುತ್ತೆ. ತಂದೆ ತಾಯಿನ ರೆಸ್ಪೆಕ್ಟ್ ಮಾಡೋದನ್ನ ಕಲಿಬೇಕು, ತಂದೆ ತಾಯಿಗಳು ಹೇಳೋ ಮಾತನ್ನ ಬೆಳ್ ಅರ್ಥ ಮಾಡ್ಕೊಬೇಕು ಮಕ್ಕಳು. ಗುರು ಹಿರಿಯರಿಗೆ ಬೆಲೆ ಕೊಡೋದನ್ನ ಕಲಿಸ್ಕೊಡ್ಬೇಕು. ನಮ್ಮ ಏನು ಕಲೆ, ಸಂಪ್ರದಾಯ, ಹಬ್ಬ ಹರಿದಿನ ಇದೆ, ಅವನ್ನೆಲ್ಲ ಯಾಕೆ ಮಾಡ್ತೀವಿ ನಾವು, ಯಾಕೆ ಮಾಡಬೇಕು, ಮುಂದೆ ಅದನ್ನ ಹೇಗೆ ತಗೊಂಡು ಹೋಗ್ಬೇಕು, ನಮ್ಮಲ್ಲಿರುವಂತಹ ಎಷ್ಟೊಂದು ಏನು ನಮ್ಮ ಎಷ್ಟೊಂದು ಟೂರಿಸ್ಟ್ ಪ್ಲೇಸಸ್ ಇದೆ, ಅದ್ರ ಬಗ್ಗೆ ನೀವೆಲ್ಲ ಹೆಚ್ಚೆಚ್ಚು ಒತ್ತ ಒತ್ತನ್ನು ಕೊಡ್ತಾ ಇರಬೇಕು. ಹೆಚ್ಚಾಗಿ ಎಕ್ಸಾಂಪಲ್ಸ್ ಕೊಟ್ಟು ನೀವು ಹೇಳ್ಕೊಟ್ರೆ ಮಕ್ಕಳಲ್ಲಿ ಅದು ಗಾಢವಾಗಿ ಪರಿಣಾಮವನ್ನು ಬೀರುತ್ತೆ. ಮಗು ಇದರಲ್ಲಿ ಮುಂದುವರಿಬೇಕು ಅಂತಂದ್ರೆ ನಿಮ್ಮ ಕೊಡುಗೆ ಏನು ಅಂತ ಹೇಳ್ಬಿಟ್ಟು ತಾವು ಪರ್ಸ್ನಲ್ ಆಗಿ ಕೌನ್ಸಿಲಿಂಗ್ ಮಾಡೋದ್ರ ಮುಖಾಂತರ ಆ ಮಗುವಿಗೆ ಮನೆಯಲ್ಲೂ ಕೂಡ ಒಳ್ಳೆ ವಾತಾವರಣ ಪ್ಲಸ್ ಶಾಲೆಯಲ್ಲೂ ಕೂಡ ಒಳ್ಳೆ ವಾತಾವರಣ ಒದಗಿಸ್ಕೊಡುವಂತಹ ಒಂದು ಅವಕಾಶ ಮತ್ತೆ ಅಧಿಕಾರ ನಿಮಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.